ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಭಜೆ, ಗುಹಂ ಸದಾ ಶರಣಮಹಂ ಭಜೆ. ಶ್ರೀ ಶರವಣ ಭವಾಯ ನಮಃ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಷಷ್ಠಿ ಮಂಗಳಕಾರಿಣಿ ಅಂತ ಹೇಳಿ ಶಿವಪುರಾಣ ಹೇಳುತ್ತೆ. ಷಷ್ಠಿ ತಿಥಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅವನ ಪೂಜೆಗೆ ಅತ್ಯಂತ ಪ್ರಶಸ್ತವಾದದ್ದು ಅಂತ ಹೇಳಿ. ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯ ದಿನವೇ ಶಿವಪುತ್ರನಾಗಿ ಕುಮಾರಸ್ವಾಮಿ ಅವತಾರವಾಯಿತು ಅಂತ ಹೇಳಿ ನಮಗೆ ಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ಆ ದಿನ ಕುಮಾರಸ್ವಾಮಿಯ ಆರಾಧನೆ, ನಾಗದೇವತೆಗಳ ಆರಾಧನೆ, ಹುತ್ತಕ್ಕೆ ಹಾಲನ್ನು ಎರೆಯುವುದು, ಆ ಭಗವಂತನ ಅವತಾರದ ಲೀಲೆಯನ್ನ, ಮಹಿಮೆಯನ್ನ, ತತ್ವಗಳನ್ನು ಶ್ರವಣ ಮಾಡಿ ಬ್ರಾಹ್ಮಣೋತ್ತಮರಿಗೆ ಸ್ವಯಂಪಾಕಗಳನ್ನು ಕೊಡುವಂಥದ್ದು, ಬ್ರಹ್ಮಚರ್ಯವನ್ನು ಆ ದಿನ ಪಾಲನೆ ಮಾಡುವಂಥದ್ದು, ಇದೆಲ್ಲ ಸ್ಕಂದನ ಅನುಗ್ರಹಕ್ಕೆ ಪಾತ್ರವಾಗುವಂತಾಗತ್ತೆ ಅಂತ. ಆದ್ದರಿಂದ ನಾವು ಸಹ ಆ ಪರಮಾತ್ಮನಾದಂಥ ಷಣ್ಮುಖನ, ಶರವಣ ಭವನ ಶಿವಪುತ್ರನ ಚಿಂತನೆಯನ್ನ, ಲೀಲೆಯನ್ನ, ಅವತಾರದ ಕಥೆಯನ್ನ ಕೇಳಿ ಧನ್ಯರಾಗೋಣ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಕುಮಾರಸ್ವಾಮಿಯ ಜನ್ಮ ವೃತ್ತಾಂತ ಬಹುಪಾಲು ಎಲ್ಲ ಪುರಾಣಗಳಲ್ಲೂ ವ್ಯಾಸ ಭಗವಾನರು ವರ್ಣನೆಯನ್ನು ಮಾಡಿದ್ದಾರೆ. ರಾಮಾಯಣದಲ್ಲಿ, ಬಾಲಕಾಂಡದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ರಾಮ ಲಕ್ಷ್ಮಣರಿಗೆ ಕುಮಾರಸ್ವಾಮಿಯ ಸಂಭವದ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಮತ್ತು ಮಹಾಭಾರತದಲ್ಲಿ ಎರಡು ಕಡೆಗಳಲ್ಲಿ ಸುಬ್ರಹ್ಮಣ್ಯನ ವೈಭವದ ಬಗ್ಗೆ ವ್ಯಾಸ ಭಗವಾನರು ಬಹಳ ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ವಿಶೇಷ ಏನು ಅಂದರೆ, ಶಲ್ಯಪರ್ವದಲ್ಲಿ ಆ ವಿಶೇಷವಾದ ಸುಬ್ರಹ್ಮಣ್ಯನ ಚಿಂತನೆಯನ್ನು ಹೇಳಿ ಕೇಳಿ ಆದ ಮೇಲೆ ಆ ಪಾಂಡವರಿಗೆ ಜಯ ಸಿಕ್ಕಿತು ಅಂತ ಹೇಳಿ. ಹೀಗಾಗಿ ಹಲವು ಪುರಾಣಗಳಲ್ಲಿ ಚಿಂತಿತವಾಗಿರಬಹುದಾದಂಥ ಸುಬ್ರಹ್ಮಣ್ಯ ಸ್ವಾಮಿಯ ವಿಶೇಷವಾದ ತತ್ವಚಿಂತನೆಯನ್ನು ಕೇವಲ ಒಂದು ಪಕ್ಷಿ ನೋಟದಂತೆ ನೋಡಿಕೊಂಡು ಹೋಗುವುದಾದರೆ, ತಾರಕಾದಿಗಳ ಬಾಧೆಯಿಂದ ಸಹಿಸಲಾರದ ದೇವತೆಗಳು ಶಿವಪಾರ್ವತಿಯರನ್ನ ಪ್ರಾರ್ಥನೆ ಮಾಡ್ತಾರೆ. ಶಿವಪಾರ್ವತಿಯರು ಎಷ್ಟೋ ದಿವ್ಯ ವರ್ಷಗಳ ಕಾಲ ಕ್ರೀಡೆಯಲ್ಲಿ ತೊಡಗಿರ್ತಾರೆ ಅಂತ ವರ್ಣನೆ ಇದೆ. ಕೊನೆಗೆ ಶಿವನು ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಪಾರ್ವತಿಯನ್ನು ಬಿಟ್ಟು ಹೊರಗಡೆ ಬರ್ತಾನೆ. ಆ ಸಂದರ್ಭದಲ್ಲಿ ಗಿರಿಜೆಗೆ ಮಹಾ ಸಿಟ್ಟು ಬರುತ್ತೆ. ನಾನು ಗರ್ಭಾವತಿಯಾಗುವಂತಹ ಸಂದರ್ಭದಲ್ಲಿ ದೇವತೆಗಳು ಬಂದು ಅದನ್ನು ತಡೆದರು, ಆದ್ದರಿಂದ ಇನ್ನು ಮುಂದೆ ಯಾವ ದೇವತೆಗಳಿಗೂ ಸಹ ಮಕ್ಕಳಾಗದಂತಾಗಲಿ ಅಂತ ಹೇಳಿ ಶಾಪ ಕೊಡ್ತಾಳೆ. ಇದಾದ ಮೇಲೆ ಶಿವ ದೇವತೆಗಳನ್ನು ಕೇಳಿದ, ಯಾಕಾಗಿ ನೀವು ನನ್ನನ್ನು ಪ್ರಾರ್ಥನೆ ಮಾಡಿದಿರಿ ಅಂತ.
ಎಲ್ಲ ದೇವತೆಗಳ ಪರವಾಗಿ ಬ್ರಹ್ಮದೇವನೇ ನಿವೇದನೆ ಮಾಡಿಕೊಳ್ತಾನೆ, ದೇವ, ತಾರಕಾದಿಗಳ ಹಾವಳಿ ಹೆಚ್ಚಾಗಿ ಧರ್ಮಕ್ಕೆ ಅತಿಯಾದ ಗ್ಲಾನಿಯಾಗಿದೆ. ಆ ದುಷ್ಟನಿಗೆ ನಿನ್ನ ವೀರ್ಯದಿಂದ ಉತ್ಪನ್ನನಾಗಬಹುದಾದಂಥ ಮಹಾಶಕ್ತನಿಂದಲೇ ಮರಣ ಅನ್ನುವಂಥ ವರವನ್ನು ಕೇಳಿಕೊಂಡಿದ್ದಾನೆ. ಹೀಗಾಗಿ ನೀನು ನಿನ್ನ ತೇಜಸ್ಸನ್ನು ದಯಪಾಲಿಸು ಅಂತಂದ. ಆಗ ಶಿವನು ಅನುಗ್ರಹಪೂರ್ವಕವಾಗಿ ಬ್ರಹ್ಮನು ಹೇಳಿದ ಮಾತಿಗಾಗಿ ಸರಿ, ನಾನು ನನ್ನ ತೇಜಸ್ಸನ್ನು ಕೊಡ್ತೇನೆ, ಯಾರು ನನ್ನ ತೇಜಸ್ಸನ್ನು ಧರಿಸುವರು, ಭರಿಸುವರು ಯಾರು ಅಂದ. ಆಗ ಬ್ರಹ್ಮ ಅಗ್ನಿಗೆ ಸನ್ನೆ ಮಾಡಿದನಂತೆ, ನೀನು ಮುಂದೆ ಬಾ, ವಾಯುವಿನ ಸಹಿತ ಮುಂದೆ ಬಾ ಅಂತ ಹೇಳಿ. ಹೀಗಾಗಿ ಅಗ್ನಿವಾಯುಗಳು ಸೇರಿ ಆ ಶಿವನ ತೇಜಸ್ಸು ಸ್ಖಲನವಾಯಿತು. ಆ ತೇಜಸ್ಸನ್ನು ಅಗ್ನಿ ಧರಿಸಿದ ವಾಯುವಿನ ಸಹಾಯದಿಂದ. ಎಷ್ಟು ತಣ್ಣನೆ ಗಾಳಿ ಬೀಸಿದರೂ ಆ ಅಗ್ನಿಯನ್ನೇ ಸುಟ್ಟು ಹಾಕುವಷ್ಟು ತೇಜಸ್ಸು, ತಾಪ ಆ ಶಿವಶಕ್ತಿಯಲ್ಲಿ ಇತ್ತು ಅಂತ. ಕೊನೆಗೆ ಅಗ್ನಿ ಅದನ್ನು ಧಾರಣೆ ಮಾಡಲಾಗದೆ ಗಂಗೆಯಲ್ಲಿ ವಿಸರ್ಜನೆ ಮಾಡಿಬಿಡ್ತಾನೆ. ಗಂಗೆಯೂ ಸಹ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತಾಳೆ. ಆ ಶಿವನ ತೇಜಸ್ಸನ್ನ, ಆ ತಾಪವನ್ನು ತಟ್ಟಿಕೊಳ್ಳಲಾಗದೆ ಆ ಗಂಗೆಯು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಅದನ್ನು ವಿಸರ್ಜನೆ ಮಾಡಿಬಿಡುತ್ತಾಳೆ. ಆ ತಪ್ಪಲು ಹೇಗೆ ತಪ್ಪಾದವು ಅಂತಂದರೆ ಅದು ಶರವಣ ಅಂದರೆ ದರ್ಭೆಯ ವನವಾಗಿತ್ತು. ಆ ದರ್ಭೆಯ ವನ ಶಕ್ತಿಸ್ವರೂಪಳಾದಂಥ ಪಾರ್ವತಿಯ ಒಡಲಾಗಿತ್ತು. ಒಂದಾನೊಂದು ಸಂದರ್ಭದಲ್ಲಿ ಆಕೆ ಆ ರೀತಿ ಪರಿವರ್ತಿತವಾಗಬೇಕಾಯಿತು. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ಹೀಗಾಗಿ ಶಿವನ ತೇಜಸ್ಸು ಪಂಚಭೂತಾತ್ಮಿಕವಾಗಿ ಕೊನೆಗೆ ಭೂಮಿಯನ್ನು ಅಂದರೆ ಶರವಣವನವನ್ನು ಅಂದರೆ ಜಗನ್ಮಾತೆಯ ಒಡಲನ್ನು ಸೇರಿತು, ಪಾರ್ವತಿಯ ಒಡಲನ್ನೇ ಸೇರಿತು ಒಂದರ್ಥದಲ್ಲಿ ಅಂತ. ಈ ಜನ್ಮ ಕಥೆಯು ಅತ್ಯಂತ ದಿವ್ಯವಾಗಿರುವಂಥದ್ದು, ಅಲೌಕಿಕವಾಗಿರುವಂಥದ್ದು. ನಾವು ನಮ್ಮ ದೃಷ್ಟಿಕೋನದಲ್ಲಿ ಇದನ್ನೆಲ್ಲ ಚರ್ಚೆ ಮಾಡುವುದಾಗಲಿ ತರ್ಕ ಮಾಡುವುದಾಗಲಿ ಮಾಡಬಾರದು. ನೋಡಿ, ತೈತ್ತರೆ ಉಪನಿಷತ್ತು ಈ ಮಾತನ್ನು ಹೇಳುತ್ತೆ. ಆತ್ಮನಃ ಆಕಾಶ ಸಂಭೂತಃ ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನೇರಾಪಃ ಅಭ್ಯ ಪೃಥಿವಿ ಪೃಥಿವ್ಯಾ ಓಷಧಯಃ ಓಷಧೇಭ್ಯೋನ್ನಂ ಅನ್ನಾತ್ ಪುರುಷಃ ಅನ್ನುವಂತೆ ಸ್ವಾಮಿಯು ಪರಮಾತ್ಮನಾದಂತಹ ಪರತತ್ವ ಸ್ವರೂಪನಾದ ಪರಬ್ರಹ್ಮನಾದ ಶಿವನಿಂದ ಆಕಾಶದಲ್ಲಿ ಆತನ ಶಕ್ತಿ ಪಾತವಾಯಿತು. ಹಾಗೆ ಪಾತವಾದ ಅಂದರೆ ಜಾರಿದ ಶಿವನ ತೇಜಸ್ಸು ವಾಯುವಿನ ಸಹಾಯದಿಂದ ಅಗ್ನಿ ಧಾರಣೆ ಮಾಡಿದ. ಆನಂತರ ಆ ಅಗ್ನಿ ಗಂಗೆಯಲ್ಲಿ ವಿಸರ್ಜನೆ ಮಾಡಿದ. ಗಂಗೆ ನೀರು. ಹಾಗೆ ಗಂಗೆಯು ಭೂತತ್ವವಾದಂತಹ ಶರವಣದಲ್ಲಿ ವಿಸರ್ಜನೆಯನ್ನು ಮಾಡಿದಳು ಅಂತ. ಹೀಗಾಗಿ ನೋಡಿ, ಆತ್ಮನಃ ಆಕಾಶ ಸಂಭೂತಃ, ಪರಮಾತ್ಮನಾದ ಶಿವನಿಂದ ಆ ಶಕ್ತಿ ಆಕಾಶದಲ್ಲಿ ಸ್ಖಲನವಾಯಿತು. ಅದನ್ನು ವಾಯುವಿನ ಸಹಾಯದಿಂದ ಅಗ್ನಿ ಧರಿಸಿದ. ಅಗ್ನಿ ನೀರಿನಲ್ಲಿ ವಿಸರ್ಜನೆ ಮಾಡಿದ, ನೀರು ಅದನ್ನು ಭೂಮಿಯಲ್ಲಿ ವಿಸರ್ಜನೆ ಮಾಡಿತು. ಹೀಗೆ ಸ್ವಾಮಿಯು ಪಂಚಭೂತ ತತ್ವಗಳನ್ನು ಒಳಗೊಂಡಿದ್ದು ಎಲ್ಲ ದೇವಾತ್ಮಕ ಶಕ್ತಿಯನ್ನ ತಾನು ಧಾರಣೆ ಮಾಡಿ ಮಾತ್ರವಲ್ಲದೆ ಶಿವನ ತೇಜಸ್ಸಾಗಿ ಅವತಾರ ಮಾಡಿದ. ಹೀಗಾಗಿ ಪಂಚಭೂತಗಳು 5 ಮತ್ತೆ ಪರಮೇಶ್ವರ ಸೇರಿ 6. ಆದ್ದರಿಂದ ಅವನಿಗೆ 6 ಮುಖ, ಷಣ್ಮುಖ ಬರಲಿಕ್ಕೆ ಇದೊಂದು ಕಾರಣ ಅಂತ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ಶಿವನಿಗೆ 5 ತಲೆ, ಸದ್ಯೋಜ್ಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ ಅನ್ನುವಂಥದ್ದು. ಇನ್ನು ಜಗನ್ಮಾತೆ ಪಾರ್ವತಿಗೆ 1. ಹೀಗಾಗಿ 5 ಹಾಗೂ ಅಮ್ಮನ ತಲೆ ಒಟ್ಟು 6. ಈ 6ರ ಸಂಕೇತವಾಗಿ ಆತನಿಗೆ 6 ಮುಖವಾಯಿತು, ಷಡಾನನನಾದ ಅಂತ ವರ್ಣನೆಯನ್ನು ಮಾಡುವಂಥದ್ದು ಉಂಟು. ಹೀಗೆ ಶಿವನ ತೇಜಸ್ಸು ಬಿದ್ದ ಭಾಗದಲ್ಲಿ ಏನಾಯಿತಪ್ಪ ಅಂತಂದ್ರೆ, ಶುಕ್ಲಾಯಾಂ ಪ್ರತಿಪದ್ಯಾಸೀತ್ ಅಂದರೆ ಮಾರ್ಗಶಿರ ಮಾಸದ ಮೊಟ್ಟ ಮೊದಲನೆಯ ದಿನ ಆ ಶಿವನ ತೇಜಸ್ಸು ಈ ಪಂಚಭೂತಗಳ ಶಕ್ತಿಯನ್ನು ಧಾರಣೆ ಮಾಡಿ ಆ ಶರವಣವನದಲ್ಲಿ ಸೇರಿತು. ಸೇರಿದ್ದು ದ್ವಿತೀಯಾಯಾಂ ಸಮೀಕೃತಃ, ಅದೆಲ್ಲವೂ ಏಕೀಭೂತವಾಯಿತು ಎರಡನೆಯ ದಿನ. ತೃತೀಯಾಂಚ ಸಾಕಾರಃ ಸರ್ವಲಕ್ಷಣ ಲಕ್ಷಿತಃ, ಮೂರನೆಯ ತಿಥಿ ಮಾರ್ಗಶಿರ ಮಾಸದ ಮೂರನೆಯ ದಿನ ಸರ್ವ ಲಕ್ಷಣಗಳಿಂದ ಕೂಡಲಿಕ್ಕೆ ಆರಂಭವಾಯಿತು. ಚತುರ್ಥ್ಯಾಂ ಪರಿಪೂರ್ಣಾಂಗ, ನಾಲ್ಕನೆಯ ದಿನ ಆ ಪುಟ್ಟ ಮಗುವಿನ ಶರೀರ ಎಲ್ಲ ವಿಧವಾದಂತಹ ಪರಿಪೂರ್ಣವಾದ ಆಕಾರವನ್ನು ಧಾರಣೆ ಮಾಡಿತು. ಪಂಚಮ್ಯಾಂ ಅಲಂಕೃತಸ್ತು, ಐದನೆಯ ದಿನ ಆ ಮಗು ಅಲಂಕೃತವಾಯಿತು. ಷಷ್ಠ್ಯಾಂಚ ಸಮುತಿಸ್ಥಿತಃ ಅಂತ ಆರನೆಯ ದಿನ ಆ ಮಗು ಅಂದರೆ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯ ದಿನ ಆ ಮಹಾನುಭಾವನಾದಂಥ ಶಿವಪುತ್ರ ಆ ಶರವಣವನದಿಂದ ಅವತಾರವಾದನಂತೆ. ಹೇಗಿದ್ದಾನೆ? ತೇಜಸ ಶ್ವೇತತಾಮ್ರೇಣ ಮಹಾನ್ಸುತಃ ಆವಿರ್ಭೌಭವ ಅಂತ. ಆ ಶ್ವೇತ ತಾಮ್ರೇಣ, ಶ್ವೇತ ಶಿವನ ವರ್ಣ, ತಾಮ್ರವರ್ಣ ಅಮ್ಮನ ಬಣ್ಣ, ಶಿವಶಕ್ತಿಗಳ ಸ್ವರೂಪನಾಗಿ ಆ ಮಹಾನುಭಾವ ಅವತಾರವಾಗ್ತಾನೆ ಅಂತ ವರ್ಣನೆಯನ್ನು ಮಾಡಿದ್ದಾರೆ. ಆ ಸಮಯಕ್ಕೆ ಸರಿಯಾಗಿ ದೇವತೆಗಳು 6 ಜನ ಋಷಿಪತ್ನಿಯರು, ಅವರನ್ನು ಕೃತ್ತಿಕೆಯರು ಅಂತ ಹೇಳಿ ಕರೆದಿರುತ್ತಾರೆ. ಪಾಪ ಅವರಿಗೆ ಸಲ್ಲದ ಆರೋಪಗಳು ಬಂದಿರುತ್ತೆ. ಪತಿಯರು ಅಂದರೆ ಋಷಿಗಳು ಅವರನ್ನು ಪರಿತ್ಯಕ್ತರನ್ನಾಗಿ ಮಾಡಿರ್ತಾರೆ. ಕೊನೆಗೆ ದೇವತೆಗಳು ಮಾಡಿದ ಪ್ರಾರ್ಥನೆಯಿಂದ ಆ 6 ಜನರು ಬಂದು ಅವತರಿಸಿದ ಆ ಮಗುವಿಗೆ ಸ್ತನಪಾನ ಮಾಡಿಸಬೇಕು ಅಂತ ಮುಂದೆ ಬಂದರೆ, ಬಂದ 6 ಜನಗಳನ್ನು ನೋಡಿ ಈ ಮಹಾಶಯ 6 ಮುಖವನ್ನು ಧಾರಣೆ ಮಾಡಿಕೊಳ್ತಾನೆ. ಆದ್ದರಿಂದ ಷಡಾನನನಾದ. ಆ ಕೃತ್ತಿಕೆಯರ ಸ್ತನಪಾನವನ್ನು ಮಾಡಿದ್ದರಿಂದ ಕಾರ್ತಿಕೇಯ ಎಂಬ ಕೀರ್ತಿಯನ್ನು ಪಡೆದ. ಶಿವನ ಮಗನಾದ್ದರಿಂದ ಶಿವಪುತ್ರ ಅನ್ನುವ ಕೀರ್ತಿಯನ್ನು ಪಡೆದ.
ಆ ಶಿವನ ತೇಜಸ್ಸು ಸ್ಖಲಿಸಿದ್ದು ಜಾರಿ ಅಗ್ನಿಯ ಕೈಯನ್ನು ಸೇರಿತು. ಈ ಜಾರುವುದನ್ನು ಸಂಸ್ಕೃತದಲ್ಲಿ ಸ್ಕನ್ನ ಅಂತ ಹೇಳಿ ಕರೀತಾರೆ. ಅದು ಬರ್ತಾ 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 ಸ್ಕಂದ ಅನ್ನುವಂತಹ ಹೆಸರಿನಿಂದ ಪ್ರಸಿದ್ಧವಾಯಿತು. ಹಾಗಾಗಿ ಸ್ಕಂದ ಅನಿಸಿಕೊಂಡ. ಇಂತಹ ಸ್ಕಂದನ ತಾಯಿ ಜಗನ್ಮಾತೆ ಪಾರ್ವತಿಯಾದಳು. ಆದ್ದರಿಂದ ಅಮ್ಮನಿಗೆ ಸ್ಕಂದಮಾತಾ ಅನ್ನುವಂಥ ಕೀರ್ತಿ ಸಿದ್ಧಿಯಾಯಿತು. ಶಿವನ ತೇಜಸ್ಸನ್ನು ಧರಿಸಿದವನು ಅಗ್ನಿಯಾದ್ದರಿಂದ ಅಗ್ನಿಸಂಭವ ಎಂಬತಕ್ಕಂಥ ಹೆಸರನ್ನು ಪಡೆದ. ಗಂಗೆಯು ಕೆಲಕಾಲ ಆ ಶಿವ ತೇಜಸ್ಸನ್ನು ತಾನು ಧಾರಣೆ ಮಾಡಿದ್ದು, ಆನಂತರದಲ್ಲಿ ವಿಸರ್ಜನೆ ಮಾಡಿದ್ದರಿಂದ ಗಾಂಗೇಯ ಎಂಬ ಹೆಸರನ್ನು ಪಡೆದ. ಶರವಣ ತಟದಲ್ಲಿ ಅವತರಿಸಿದ್ದರಿಂದ ಆ ಮಹಾಶಯನ ಮೂಲ ಮಂತ್ರವೇ ಅದು ಶರವಣಭವ, 6 ಅಕ್ಷರಗಳು. ಆ ಶರವಣ ಭವ ಅಂತ ಅನಿಸಿಕೊಂಡು ಮಹಾಕೀರ್ತಿವಂತನಾದ, ಮಹಾಪ್ರಸಿದ್ಧನಾದ, ಬ್ರಹ್ಮವಿದ್ಯಾ ವಿಶಾರದನಾದ್ದರಿಂದ ಆ ಮಹಾಶಯ ಸುಬ್ರಹ್ಮಣ್ಯನಾದ. ಶಿವನಿಗೆ ಗುಹ್ಯವಾದ ಪ್ರಣವಾಕ್ಷರದ ಮಹತ್ವವನ್ನು ಗುರುವಾಗಿ ಬೋಧಿಸಿದ್ದರಿಂದ ಗುಹಾ ಅಂತನಿಸಿಕೊಂಡ. ಆತ ಮಹಾಜ್ಞಾನಿಯಾದ ಸನತ್ಕುಮಾರನ ಅವತಾರವಾದ್ದರಿಂದ ಬ್ರಹ್ಮಚಾರಿ ಅಂತನಿಸಿಕೊಂಡ. 6 ಮುಖಗಳನ್ನು ಹೊಂದಿದ್ದು 12 ಭುಜಗಳಿಂದ ಕೂಡಿದವನಾದ್ದರಿಂದ ದ್ವಿಷಡ್ಭುಜನಾದ. ತಾರಕಾದಿಗಳ ಹಾವಳಿಯಿಂದ ದಿಕ್ಕು ತಪ್ಪಿ ಹೋಗುತ್ತಿದ್ದ ದೇವತೆಗಳನ್ನೆಲ್ಲ ಒಂದುಗೂಡಿಸಿ ಅವರಿಗೆಲ್ಲ ಶಕ್ತಿಯನ್ನು ತುಂಬಿ ತಾನು ಅಭಯವನ್ನು ನೀಡಿ ದೇವಸೇನಾಧ್ಯಕ್ಷ ಅಂತನಿಸಿಕೊಂಡ. ನವಿಲನ್ನೇ ವಾಹನವನ್ನಾಗಿಸಿಕೊಂಡಿದ್ದರಿಂದ ಆ ಸ್ವಾಮಿಯನ್ನ ಮಯೂರ ವಾಹನ ಅಂತ ಕರೆದರು. ಆತನ ಧ್ವಜದಲ್ಲಿ ಕುಕ್ಕುಟ ಅಂದರೆ ಹುಂಜ ಧಾರಣೆ ಮಾಡಿದ್ದರಿಂದ ಆತನನ್ನ ಕುಕ್ಕುಟ ಧ್ವಜ ಅಂತ ಹೇಳಿ ಕರೆದರು. ತಾರಕಾದಿಗಳ ಮರ್ದನವನ್ನು ಮಾಡಿದ್ದರಿಂದ ಆತನಿಗೆ ತಾರಕಾರಿ ಅನ್ನುವಂಥ ಕೀರ್ತಿಯು ಸಿದ್ಧಿಯಾಯಿತು. ಆ ಸಂಹಾರಕ್ಕೆ ಜಗನ್ಮಾತೆ ಕೊಟ್ಟಂತಹ ಶಕ್ತಿ ಆಯುಧವನ್ನು ತಾನು ಧರಿಸಿದ್ದರಿಂದ ಶಕ್ತಿಯಾಯುಧಧರ, ವೇಲಾಯುಧಧರನಾದ. ಅವನು ಕೇವಲ ಜ್ಞಾನ ಸ್ವರೂಪನಾದ್ದರಿಂದ ಮಹಾಪ್ರಾಜ್ಞ ಅನ್ನುವಂಥ ಕೀರ್ತಿಯನ್ನು ಪಡೆದ. ಸರ್ಪ ದೇವತೆಗಳ ಕುಲವನ್ನು ತಾನು ರಕ್ಷಣೆ ಮಾಡಿದ್ದರಿಂದ ಆತನ ಸರ್ಪರೂಪದಿಂದಲೂ ಪೂಜೆಯನ್ನು ಮಾಡುವಂಥದ್ದು ಉಂಟು. ಹೀಗೆ ಆ ಅವತಾರ ಪುರುಷನನ್ನ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ಆನಂತರ 16 ನಾಮಗಳಿಂದ, ಷೋಡಶ ನಾಮಗಳಿಂದ ಆತನನ್ನು ಸ್ತೋತ್ರ ಮಾಡುವಂಥದ್ದು ಇಹ ಪರ ಭೋಗ ಮೋಕ್ಷಗಳನ್ನು ಕೊಡುವಂಥದ್ದು ಅಂತ ಹೇಳ್ತಾರೆ. ಹೀಗಾಗಿ ನಾವು ಆ ಷೋಡಶ ನಾಮಗಳನ್ನು ಧ್ಯಾನ ಮಾಡಿ ಧನ್ಯರಾಗೋಣ. ಪ್ರಥಮೋ ಜ್ಞಾನಶಕ್ತ್ಯಾತ್ಮ, ದ್ವಿತೀಯೋ ಸ್ಕಂದ ಏವಚ, ಅಗ್ನಿಭೂಶ್ಚ ತೃತೀಯ ಸ್ಯಾತ್ ಬಾಹುಲೇಯಶ್ಚತುರ್ಥಕಃ, ಗಾಂಗೇಯ ಪಂಚಮೋ ವಿದ್ಯಾತ್ ಷಷ್ಠಃ ಶರವಣೋದ್ಭವಃ, ಸಪ್ತಮಃ ಕಾರ್ತಿಕೇಯ ಸ್ಯಾತ್ ಕುಮಾರ ಸ್ಯಾಧಾಷ್ಟಕಃ, ನವಮಃ ಷಣ್ಮುಖಶ್ಚೈವ ದಶಮ ಕುಕ್ಕುಟಧ್ವಜ ಏಕಾದಶ ಶಕ್ತಿಧರೋ ಗುಹೋ ದ್ವಾದಶ ಏವಚ ತ್ರಯೋದಶ ಬ್ರಹ್ಮಚಾರಿ ಷಣ್ಮಾತುರ್ಚತುರ್ದಶಃ ಕ್ರೌಂಚಭಿತ್ ಪಂಚದಶಕಃ ಷೋಡಶಃ ಶಿಖಿವಾಹನಃ. ಹೀಗೆ 16 ನಾಮಗಳನ್ನು ಹೇಳಿ ಆ ಸ್ವಾಮಿಯನ್ನ ಕೊಂಡಾಡುವಂಥದ್ದು ಮಾತ್ರವಲ್ಲದೆ ಈ ಮಾರ್ಗಶಿರ ಷಷ್ಠಿಯಂದು ನಾಗಾರಾಧನೆಯನ್ನು ಮಾಡುವಂಥದ್ದು ಅತ್ಯಂತ ಶ್ರೇಯಸ್ಸನ್ನು ಉಂಟು ಮಾಡುತ್ತೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವಂಥ ಎಲ್ಲ ಅನುಗ್ರಹವನ್ನು ಅವನು ಮಾಡ್ತಾನೆ. ಮಕ್ಕಳು ಓದುವುದರಲ್ಲಿ ಉತ್ತಮರಾಗಬೇಕಾದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಬೇಕು. ಯಾಕೆಂದರೆ ಮಹಾಪ್ರಾಜ್ಞ ಮಹಾಜ್ಞಾನಿಯಾಗಿದ್ದಾನೆ ಅವನು. ಹಾಗೆಯೇ ನಾಗದೋಷಗಳಿಂದ ಬಳಲುತ್ತಿರುವಂತಹ ಅವರು ಆ ನಾಗನ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದರಿಂದ ನಿವಾರಣೆಯನ್ನು ಹೊಂದುತ್ತಾರೆ. ವಿವಾಹಕ್ಕೆ ಅಡ್ಡಿ ಉಂಟಾಗುವಂಥದ್ದಿದ್ದರೆ ಅದು ನಿವಾರಣೆಯಾಗತ್ತೆ. ಮತ್ತು ಶರೀರದಲ್ಲಿ ರಕ್ತ ಸಂಬಂಧಿ ಕಾಯಿಲೆಗಳೇನಾದರೂ ಇತ್ತು ಅಂದರೆ, ಚರ್ಮವ್ಯಾಧಿಗಳಿಂದ ಬಳಲುತ್ತಿದ್ದರೆ ಆ ಸುಬ್ರಹ್ಮಣ್ಯನ ಆರಾಧನೆ, ನಾಗದೇವತೆಗಳ ಆರಾಧನೆಯಿಂದ ನಮಗದು ದೂರವಾಗಿ ನಾವು ಅನುಕೂಲದಲ್ಲಿ ಬಾಳುವಂತೆ ಸುಖವಾಗಿ ಬದುಕುವಂತಾಗತ್ತೆ. ಕೊನೆಗೆ ಗತಿಸಿದ ಮೇಲೆ ಸ್ಕಂದಲೋಕವು ನಮಗೆ ಸಿದ್ಧಿಯಾಗತ್ತೆ ಅಂತ ಹೇಳಿ ವಾಲ್ಮೀಕಿ ಮಹರ್ಷಿಗಳು ಈ ಫಲಶ್ರುತಿಯನ್ನು ಹೇಳ್ತಾರೆ ರಾಮಾಯಣದಲ್ಲಿ. ಕುಮಾರ ಸಂಭವಶ್ಚೈವ ಧನ್ಯಃ ಪುಣ್ಯಸ್ತಥೈವ ಚ ಭಕ್ತಶ್ಚ ಯಃ ಕಾರ್ತಿಕೇಯೇ ಕಾಕುಸ್ಥಾ ಭುವಿ ಮಾನವಃ ಆಯುಷ್ಮಾನ್ ಪುತ್ರ ಪೌತ್ರೈಶ್ಚ ಸ್ಕಂದಸಾರುಪ್ಯತಾನ್ ವ್ರಜೇತ್ ಅನ್ನುವಂಥ ಫಲಶ್ರುತಿಯನ್ನ ಯಾರು ಈ ಸ್ಕಂದನ ಷಷ್ಠಿಯ ದಿನದಂದು ಈ ಎಲ್ಲ ವಿಶೇಷವಾದ ಚಿಂತನೆಗಳನ್ನು ಕೇಳಿ ಶರಣಾಗತರಾಗಿ ಆತನನ್ನು ಪೂಜೆ ಮಾಡಿ ಧ್ಯಾನ ಮಾಡಿ ಆ ದಿನದಂದು ಬ್ರಹ್ಮಚಾರಿಯಾಗಿ ಹಾಗೆಯೇ ಏಕಭುಕ್ತ ಏಕಕಾಲದಲ್ಲಿ ಪರಮಾತ್ಮನಿಗೆ ನಿವೇದನೆ ಮಾಡಿದಂಥ ಸಾತ್ವಿಕ ಆಹಾರವನ್ನು ತಿಂದು ಬ್ರಾಹ್ಮಣಾದಿಗಳಿಗೆ ಸ್ವಯಂಪಾಕವನ್ನು ಕೊಟ್ಟು ಆ ಪರಮಾತ್ಮನ ಚಿಂತನೆಯಲ್ಲಿ ಆ ದಿನ ಕಳೆಯುವಂಥದ್ದು ನಮಗೆ ಎಲ್ಲ ವಿಧವಾದ ಶುಭವನ್ನು ಉಂಟು ಮಾಡುತ್ತೆ ಅಂತ ಹೇಳ್ತಾ, ಮಯೂರಾದಿರೂಢಂ ಮಹಾವಾಕ್ಯಗೂಢಂ ಮನೋಹಾರಿ ದೇಹಂ ಮಹಾಚಿತ್ತಗೇಹಂ ಮಹೀದೇವ ದೇವಂ ಮಹಾವೇದ ಭಾವಂ ಮಹಾದೇವ ಬಾಲಂ ಭಜೇ ಲೋಕಪಾಲಂ. ಶ್ರೀ ಶರವಣ ಭವಾಯ ನಮಃ. ಶ್ರೀ ಶರವಣ ಭವಾಯ ನಮಃ. ಶ್ರೀ ಶರವಣ ಭವಾಯ ನಮಃ.